ಕ್ಯಾಲೆಂಡರ್ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ಹೈದರಾಬಾದ್ ಕರ್ನಾಟಕದಲ್ಲಿ ಖಾಲಿ ಇರುವ ಹೆಚ್ಚಿಸಿ, ಹೆಚ್ಚಿಸಿ. ಯುವಕರ ವಯೋಮಿತಿ 5 ವರ್ಷ.
ರಾಜ್ಯದಲ್ಲಿ ಖಾಲಿ ಇರುವಂತ ಎಲ್ಲಾ ಹುದ್ದೆಗಳ ಭರ್ತಿ ಮಾಡಬೇಕು. ನಾವು ಸುಮಾರು ವರ್ಷಗಳ, 4 ವರ್ಷಗಳಿಂದ ಓದ್ತಾ ಇದ್ದೀವಿ. ಯಾವುದೇ ಒಂದು ಉದ್ಯೋಗ ಅಪ್ಲಿಕೇಶನ್ಸ್ ಹಾಕ್ತಾರೆ, ಬರೀ ಏನಂತಾರ ಅವ್ರ TET eligibility ಕರೀತಾ ಇದ್ದಾರೆ. ಮುಂದಿನ ಪ್ರೊಸೆಸ್ ಬೇಕಲ್ಲ CETಗೋಸ್ಕರ, ಅದನ್ನ ದುಡ್ಡು ಜಮಾ ಮಾಡ್ಕೊಂಡು ಇಟ್ಕೋತಿದ್ದಾರೆ ಅಂತ ನನಗೆ ಅನಿಸ್ತಿದೆ. ಸೊ ಎಲ್ಲಾರ್ಗು ಜಾಬ್ ನೀಡ್ ಅದ. ಎಷ್ಟೋ ಜನ ಓದಿ ರಾತ್ರಿ ಎಲ್ಲ ಕೂತು ಫ್ರಸ್ಟ್ರೇಷನ್ ಆಗಿ ಆತ್ಮಹತ್ಯೆಗಳನ್ನೆಲ್ಲ ಮಾಡ್ಕೊಳ್ತಿದ್ದಾರೆ. ಸೊ ಅದಕ್ಕೆ ಸರ್ಕಾರ ಬೆಂಬಲ ಕೊಡ್ಬೇಕು, ಉದ್ಯೋಗ ಅನ್ನೋದನ್ನ ಕರಿಬೇಕು ಅಂತ ಅಲ್ಲಿ ನಾನು ಮನವಿ ಮಾಡ್ಕೊಳ್ತಿದ್ದೆ. ಅಶ್ವಿನಿ ಅಂತ.
ರಮೇಶ್ ದೇವ್ಕರ್ ಅಂತ, ಉದ್ಯೋಗ ಆಕಾಂಕ್ಷಿಗಳ ಹೋರಾಟ ಸಮಿತಿಯ ಕಲಬುರಗಿ ಜಿಲ್ಲಾ ಸಂಚಾಲಕರು. ಇವತ್ತೇನು ನಾವು ಧರಣಿ ಕೂತಿದ್ದೀವಿ, ಇಡೀ ಕಳೆದ 4-5 ತಿಂಗಳುಗಳಿಂದ ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆ ಹೋರಾಟಗಳು ಮಾಡ್ತಾ ಇದ್ವಿ. ಯಾಕಂದರೆ ಮುಖ್ಯವಾಗಿ ಇವತ್ತೇನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಏನು ಅಧಿಕಾರಕ್ಕೆ ಬಂದಿದೆ, ಯುವಜನರಿಗೆ ಒಂದು ಆಶ್ವಾಸನೆ ಕೊಟ್ಕೊಂಡು ನಾವು ಅಧಿಕಾರಕ್ಕೆ ಬಂದರೆ 2 ಕೋಟಿ ಉದ್ಯೋಗಗಳು ಸೃಷ್ಟಿ ಮಾಡ್ತೀವಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಹೇಳ್ತು, ರಾಜ್ಯ ಸರ್ಕಾರನು 1 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತು. ಬಟ್ ಇಲ್ಲಿವರೆಗೂ 5-6 ವರ್ಷ ಆಯ್ತು, ಯಾವುದೇ ನೇಮಕಾತಿಗಳು ಆಗಿಲ್ಲ. ಇವತ್ತು ಎಷ್ಟೋ ಯುವಕರು ಇವತ್ತು ಲೈಬ್ರರಿಗಳಲ್ಲಿ, ಕೋಚಿಂಗ್ ಸೆಂಟರ್ಗಳಲ್ಲಿ ವರ್ಷಾನುಗಟ್ಟಲೆ ಓದ್ತಾ ಇದ್ದಾರೆ. ಅವ್ರ ಲೈಫನ್ನು ಇದು ಮಾಡ್ತಾ ಇದ್ದಾರೆ. ಇವತ್ತು ಓದಿ ಓದಿ ಅವರು ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಯಾವುದೇ ಕಾಲ್ಫಾರ್ಮ್ ಬರ್ತಾ ಇಲ್ಲ, ನೋಟಿಫಿಕೇಶನ್ ಬರ್ತಾ ಇಲ್ಲ ಅಂತೇಳಿ ಅವ್ರು ಖಿನ್ನತೆಗೆ ಒಳಗಾಗಿ ಎಷ್ಟೋ ಜನ ಸೂಸೈಡ್ ಎಲ್ಲ ಮಾಡ್ಕೋತಾ ಇದ್ದಾರೆ. ಅಂದ್ರೆ ಸರ್ಕಾರ ಇದಕ್ಕೆ ಮೇನ್ ಹೊಣೆ. ಯಾಕಂದ್ರೆ ಸರ್ಕಾರ ಪ್ರತಿ ವರ್ಷ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು. ಪ್ರತಿ ವರ್ಷ ವಾರ್ಷಿಕ ಒಂದು ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಬೇಕು. ಯಾವ ರೀತಿ ನಾವು ಎಜುಕೇಷನ್ ಅಕಾಡೆಮಿಕ್ ಇಯರ್ ಇರುತ್ತೆ, ಆಮೇಲೆ ವರ್ಷಿಗೆ ಒಂದು ಎಲೆಕ್ಷನ್ ಬಂದಾಗ ಒಂದು ಪಿರಿಯಡ್ ಅಂತ ಇರುತ್ತೆ. ಅದೇ ರೀತಿ ಉದ್ಯೋಗ ಸೃಷ್ಟಿ ಮಾಡೋಕ್ಕೋಸ್ಕರ ಅಂತ ಒಂದು ಪಿರಿಯಡ್ ಇರಬೇಕು. ಪ್ರತಿ ವರ್ಷ ವಾರ್ಷಿಕ ಕ್ಯಾಲೆಂಡರ್ ಅನ್ನು ಬಿಡುಗಡೆ.